आम्ही बघा मराठीचे लोके, महाರಾष्ट्ರದವ್ರು ನಾವು. ಸೋಲಾಪುರ ಜಿಲ್ಲಾ ಅಕ್ಕಲಕೋಟೆ ತಾಲೂಕು ತೋಣೂರು ನಿವಾಸಿಗಳು ನಾವು, ಸಿದ್ದಯ್ಯ ಶಾಸ್ತ್ರಿಗಳಂತ. ನಾವು ಮಹಾರಾಷ್ಟ್ರದವರಾಗಿರುವುದರಿಂದ ಹೇಳುವಾಗ ನಮಗೆ ಸಹಜಿಕತೆಯಿಂದ ಮರಾಠಿ ಶಬ್ದಗಳು ಬರುವುದು ಸಹಜಿಕತೆಯ ಭಾವ. ಕನ್ನಡ ಹೇಳೋನಿಗೆ ಕರೆಸಬೇಕಾಗಿ ತಪ್ಪುಗಳು ಮಹಾರಾಷ್ಟ್ರದವ್ರಿಗೆ ಬಂದಾರಂದ್ರೆ ಇವರಿಗೆ ಕರೆಯಕ್ಕೆ ಹೋಗ್ಯಾರಂತ ಹೀಗೂ ಮನುಷ್ಯನಾಗ ಕಲಕುಲಿಸಿದ ಭಾವನೆ ತರಕ್ಕೆ ಹೋಗಬೇಡಿ. ಸ್ವಲ್ಪ ನಮ್ಮ ಭಾಷೆ ಕಠೋರ ಬಿರುಸಾಗಿರ್ತಕ್ಕಂಥವು. ಹೇಳುವಾಗ ಏನಾದರೂ ನಿಮ್ಗೆ ಕಠೋರ ಶಬ್ದ ಅನ್ನಿಸ್ತಂದ್ರೆ ನಾನು ತಿದ್ದಿಕೊಳ್ಳುವ ಅವಕಾಶ ನನಗೆ ಭಗವಂತ ಕೊಡಲಿ ಅಂತ ತಿಳ್ಕೊಂಡು ನಿಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತಾ ನನ್ನ ಆತ್ಮೀಯ ಬಂಧುಗಳೇ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ, ನಾಲ್ಕು ವೇದಗಳು. ಪ್ರಸ್ಥಾನತ್ರಯಗಳಾಗಿರ್ತಕ್ಕಂಥ ಬ್ರಹ್ಮಸೂತ್ರ, ಉಪನಿಷತ್ತು, ಭಗವದ್ಗೀತೆ. ಹನ್ನೊಂದು ನೂರ ಎಂಬತ್ತು ಉಪನಿಷತ್ತುಗಳು ಕರ್ಮಕರವಾಗಿ, ಎರಡು ನೂರ ಎಂಬತ್ತು ಉಪಾಸನ ಪರವಾಗಿರ್ತಕ್ಕಂಥ ಉಪನಿಷತ್ತುಗಳು, ಒಂದು ನೂರ ಎಂಟು ಜ್ಞಾನ ಪರವಾಗಿರ್ತಕ್ಕಂಥ ಉಪನಿಷತ್ತುಗಳು, ಆರು ಆಸ್ತಿಕ ಶಾಸ್ತ್ರಗಳು, ಆರು ನಾಸ್ತಿಕ ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ಹದಿನೆಂಟು ಉಪಪುರಾಣಗಳು, ಶ್ರೀಮದ್ ಭಾಗವತವನ್ನೇ ಮೊದಲು ಮಾಡಿಕೊಂಡು ಮಹಾನ್ ಮಹಾನ್ ಪುರಾಣಗಳು. ಇವೆಲ್ಲವೂ ಅಲ್ಲದೇನೆ ಪವಿತ್ರ ಪುಣ್ಯಮಯ ಭಾರತ ದೇಶದಲ್ಲಿ ಜನ್ಮವನ್ನು ತಾಳಿ ಅವತಾರವನ್ನು ತೊಟ್ಟು ಪರಮಾರ್ಥ ಸಾಧನೆಯನ್ನ ಮಾಡಿ ಪರಮಾತ್ಮನಿಗಾಗಿ ತಮ್ಮ ಬದುಕನ್ನೇ ನೆಲೆಯೂರು ನಿಂತು ಪರಮಾತ್ಮನಿಗಾಗಿಯೇ ತಮ್ಮ ಇಡೀ ಆಯುಷ್ಯವನ್ನ ಆತನಿಗಾಗಿ ಸವಿದು ಕಂಡು ಉಂಡಿರ್ತಕ್ಕಂಥ ಅನುಭವದ ಅಪರೂಪದ ಅನುಭವ ನುಡಿಗಳು, ದಾಸರ ಪದ್ಯಗಳು, ವಚನ ಸಾಹಿತಿಗಳು, ಕೋಟಿ ಕೋಟಿ ಗ್ರಂಥಗಳು, ಒಂದಲ್ಲ ಎರಡಲ್ಲ ಕೋಟಿ ಕೋಟಿ ಗ್ರಂಥಗಳು. ಇವೆಲ್ಲಕ್ಕೂ ಮುಗಿ ಗಾದೆಯ ಮಾತುಗಳು, ಹಿತ ನುಡಿಗಳು, ಶುಭಾಷಿತವಾಣಿಗಳು, ಅನುಭವ ಅಮೃತ ನುಡಿಗಳು. ಎಷ್ಟು ಹೇಳಿದರೂ ಕಡಿಮೆನೆ. ಇವೆಲ್ಲದಕ್ಕಿಂತ ಮುಗಿಲಾಗಿ ಈ ಪವಿತ್ರ ಪುಣ್ಯಮಯ ಭಾರತ ದೇಶದೊಳಗ ಅವತಾರವನ್ನು ತೊಟ್ಟಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಅನುಭಾವಿ ಅಪರೋಕ್ಷ ಜ್ಞಾನಿಗಳು, ತ್ರಿಕಾಲ ಜ್ಞಾನಿಗಳು, ಮಡಿವಾಳ ಅಜ್ಜನವರು ಹಾಡಿರ್ತಕ್ಕಂಥ ಅನಂತ ಪದ್ಯಗಳು. ಇವೆಲ್ಲಕ್ಕಿಂತಲೂ ಮುಗಿಲಾಗಿ ಭಾರತ ದೇಶಕ್ಕೆ ಸಂಬಂಧಪಟ್ಟ ಭಾರತ ದೇಶದ ಒಂದು ಸಂವಿಧಾನ. ಎಷ್ಟಾದರೆ ಎಷ್ಟಾದ ಗ್ರಂಥಗಳು? ಕೋಟಿ ಕೋಟಿ ಗ್ರಂಥಗಳು.
ಕೋಟಿ ಕೋಟಿ ಸಂಸ್ಕೃತ ಶಬ್ದಗಳು. ನಾನು ನಿಮಗೆ ಕೇಳ್ತಾ, ಇವೆಲ್ಲವೂ ಯಾರಿಗಾಗಿ ಅದಾವ? ತಾವೆಲ್ಲ ಅನುಭಾವಿಗಳದಿರಿ. ಸಣ್ಣ ಮುದ್ದು ಮಗನಾಗಿ ನಾನು ನಿಮಗೆ ಕೇಳ್ತಾ ಇದ್ದೇನೆ. ಕೋಟಿ ಕೋಟಿ ಗ್ರಂಥಗಳಲ್ಲಿ ಲಕ್ಷ ಲಕ್ಷ ಅಲ್ಲ, ಅಬ್ಜಗಟ್ಲೆ ಅನಂತ ನುಡಿಗಳು ಅದಾವ. ಏನ್ ಬೇಕೆಲ್ಲ ಹೇಳ್ಯಾರ. ನಾವೆಲ್ಲರೂ ನ್ಯಾಯ ನೀತಿವಂತ ಬಾಳಿ ಬದುಕುವ ಸಲುವಾಗಿ ಭಾರತ ದೇಶ ನಾಗರಿಕತೆಯನ್ನು ತಿಳ್ಕೊಟ್ಕೊಂಡು ಸೀದಾ ನಡೀರಿ ಅಂತ ತಿಳ್ಕೊಂಡು ಹೇಳುವ ಸಲುವಾಗಿ ಸಂವಿಧಾನವನ್ನೇ ಎಲ್ಲ ಅದಾವ. ಇವೆಲ್ಲವೂ ಯಾರಿಗಾಗಿ ಅದಾವ ಹೇಳ್ರಿ? ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿಯೇ ಶ್ರೇಷ್ಠತರವಾಗಿರ್ತಕ್ಕಂಥ ಕೇವಲ ಒಬ್ಬ ಮಾನವನಿಗಾಗಿ ಅದ ಹೊರತಾಗಿ ಪಶು ಪಕ್ಷಾದಿಗಳಾಗಿ ಉಪದೇಶ ಮಾಡತಕ್ಕಂಥ ಗ್ರಂಥಗಳು ಬೇಕಾಗಿಲ್ಲ. ಅದಾವೇನ್ರಿ? ಈ ಎಲ್ಲ ಗ್ರಂಥಗಳು ಯಾರಿಗಾಗಿ ಅದಾವ? ದಿನಾಲು ಐದು ಐದು ವೇಳೆ ನಮಾಜವನ್ನು ಕೂಗ್ತಾರ, ದಿನಾಲು ನಾಲ್ಕು ಸಲ ಭಜನೆಯನ್ನ ಮಾಡ್ತಾರ. ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ ಅಷ್ಟಾವರಣಗಳನ್ನು ಉಸರಿದರು, ಶಟಸ್ಥಲಗಳನ್ನ ಹೇಳಿದರು, ಪಂಚ ಆಚಾರಗಳನ್ನ ನಿವೇದನೆ ಮಾಡಿದರು. ಏನು ಹೇಳಿದರೂ ಕೂಡ ಇವೆಲ್ಲವೂ ಯಾರಿಗಾಗಿ ಹೇಳಿದ್ದಾರೆ? ನಮಗ್ ಬೇಕಾಗಿರ್ತಕ್ಕಂಥ ಪ್ರಶ್ನೆ ಇದು. ಬಸ್ಸಿನಾಗ ಬರೆದ್ರು, ಬಸ್ ಸ್ಟ್ಯಾಂಡ್ದಾಗ ಬರೆದ್ರು, ಶಾಲೆ ಕಾಲೇಜುಗಳಲ್ಲಿ ಅನಂತ ಶಬ್ದಗಳನ್ನು ಬರ ಏತೆ ಧೂಮ್ರಪಾನ ಕರುಣಕ, ಇಲ್ಲಿ ಹೊಲಸು ಮಾಡಬಾರದು, ಇಲ್ಲಿ ತಂಬಾಕು ತಿನ್ನಬಾರದು, ತಂಬಾಕು ನಿಷೇಧ ಮಾಡಲಾಗಿದೆ. ನಿಮಗೆ ಎಲ್ಲರಿಗೂ ಕೇಳಕತ್ತಿದ್ನ, ಇದೆಲ್ಲವೂ ಯಾರಿಗಾಗಿ ಬರ್ದಾರಂತ ಕೋಣ್ತಾರ ಸಂಘಕ್ಕೆ ಯಾರು? ಹಾ, ಒಪ್ಕೋಬೇಕು ನಾವು. ಈ ಎಲ್ಲವೂ ಯಾರಿಗಾಗಿ ಹೇಳ, ಯಾರಿಗಾಗಿ ಬೋಧನೆಯನ್ನ ಮಾಡ್ಯಾರ ಅಂತ ಕೇಳಿದ್ರ ಕೇವಲ ಒಬ್ಬ ಮನುಷ್ಯನಿಗಾಗಿ. ಎಷ್ಟು ಸಾಗರದಷ್ಟು ಜ್ಞಾನ ಭರಿತವಾಗಿರ್ತಕ್ಕಂಥ ಅನಂತ ನುಡಿಗಳು ಕೇವಲ ಒಬ್ಬ ಮನುಷ್ಯನಿಗಾಗಿ. ಶರಣ ಸಂತ ಮಹಾಂತರಿಗೆ ಗೊತ್ತು ಅದ. ಕೇವಲ ಒಬ್ಬ ಮನುಷ್ಯನಿಗಾಗಿ ಇಷ್ಟೆಲ್ಲ ನುಡಿಗಳು ಹೇಳಿದರೂ ಕೂಡ ದಾರಿ ತಪ್ಪಿ ನಡೆಯವನೇ ಕೇವಲ ಒಬ್ಬ ಮನುಷ್ಯ. ಶರಣರು ಹೇಳ್ಕೊಂಡು ಬಂದ್ರು, ಕೃತ ಪುಣ್ಯೋದಯ ನರುತನ ದುರ್ಲಭ ಹಿತವಾವುದು ಎಂದು ನೆರೆ ನೋಡು ನೋಡಲು ಮನವೇ.
ಬಹು ಜನ್ಮಾಂಚಿ ಸುಕೃತಾಂಚಿ ಜೋಡಲಿ. ಅರೇ ಪುಣ್ಯಾತ್ಮರೇ, ಒಬ್ಬ ಮನುಷ್ಯನಿಗಾಗಿ ಇಷ್ಟೆಲ್ಲ ಬೋಧನೆ ಮಾಡಕತ್ತೆರ ಅಂತ ಕೇದ್ರ ಉಳಿದ ಪಶು ಪಕ್ಷಾದಿಗಳಿಗಾಗಿ ಯಾವ ಭಕ್ತಿ ಭಂಡಾರ ಬೇಕಾಗಿಲ್ಲ, ಮಠ ಮಂದಿರಗಳು ಬೇಕಾಗಿಲ್ಲ, ಉಪನ್ಯಾಸಗಳು ಬೇಕಾಗಿಲ್ಲ, ಪ್ರವಚನಗಳು ಬೇಕಾಗಿಲ್ಲ. ಯಾರಿಗಾಗಿ ಅವ ಅಂತ ಕೇಳಿದ್ರೆ ಒಬ್ಬ ಮನುಷ್ಯನಿಗಾಗಿ ಮಾತ್ರದ. ಯಾಕಾದ ಅಂತ ಕೇಳಿದ್ರೆ ಪಾಪ ಕರ್ಮಗಳನ್ನ ಮಾಡಿ ದುಃಖವನ್ನು ನರಕವನ್ನು ಅನುಭವಿಸ ಅನುಭವಿಸಲಿಕ್ಕೆ ಇದೇ ಜನ್ಮನೇ ಅದ. ಪುಣ್ಯದ ಕೆಲಸವನ್ನ ಮಾಡಿ ಪುಣ್ಯವಂತನಾಗಿ ಸದ್ಗುರುವಿನ ಚರಣ ಸನ್ನಿಧಾನವನ್ನ ಚರಣ ಸನ್ನಿಧಾನವನ್ನು ಮಾಡಿ ಸೇವೆಯನ್ನ ಮಾಡಿ ಮೋಕ್ಷ ನಾನಾರುದ್ದೇನೆಂತಕ್ಕಂಥ ತಿಳಿಯಲಿಕ್ಕೆ ಅವಕಾಶ ಇದು ಒಂದೇ ಜನ್ಮದಿಂದಲೇ ಸಾಧ್ಯ ಅದ. ಉಳಿದ ಯಾವ ಜನ್ಮಗಳಲ್ಲಿಯೂ ಕೂಡ ಈ ಭವಬಂಧನ, ಜನ್ಮ ಮರಣ ಅನ್ನತಕ್ಕಂಥ ಈ ಭವಬಂಧನದಿಂದ ದೂರ ಆಗಬೇಕಾಗಿತ್ತು ಅಂದ್ರ ಅನಂತ ದುಃಖಗಳು ಅದಾವ, ಒಂದಲ್ಲ ಎರಡಲ್ಲ. ಸುಮ್ಮನೆ ಲೆಕ್ಕ ಮಾಡಕ್ ಹೋಗ್ಬೇಡ್ರಿ, ಒಂದಲ್ಲ ಎರಡಲ್ಲ, ಅನಂತ ದುಃಖಗಳು ನಮ್ಮ ಪ್ರತಿ ಜೀವನದೊಳಗೆ ನಮಗೆ ಭೇಟಿ ಆಗ್ತವ. ಈ ಎಲ್ಲ ದುಃಖಗಳಿಂದ ಬಿಡುಗಡೆ ಹೊಂದಿ ಪರಮಾನಂದ ಅನ್ನತಕ್ಕಂಥ ಪರಮ ಸುಖ ಪ್ರಾಪ್ತಿಯನ್ನು ಪಡೆದುಕೊಳ್ಳಲಿಕ್ಕೆ ಇದು ಒಂದೇ ಜನ್ಮದಿಂದಲೇ ಸಾಧ್ಯ ಅದ. ಉಳಿದ ಯಾವ ಜನ್ಮಗಳಿಂದಲೂ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡು ಶರಣ ಸಂತ ಮಹಾಂತರು ಕಳಕಳಿಯಿಂದ ಯಾಕಪ್ಪ ಎಂಟು ದಿವಸಗಳ ಪರ್ಯಂತರ ಅಧ್ಯಾತ್ಮ ಪ್ರವಚನ ಯಾಕ ಅಂತ ಕೇಳಿದ್ರೆ, ಯಾವುದೋ ಒಂದು ಮಹತ್ವಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಅನ್ನುವುದು ಸುಮ್ಮನೆ ಆದರೆ ಮಾತ್ರ ಮನುಷ್ಯ ಜನ್ಮದ ಸಾರ್ಥಕತೆ ಅನ್ನತಕ್ಕಂಥದ್ದು ಗುರಿಯನ್ನಾಗಿಟ್ಟುಕೊಂಡು ಮಾಡತಕ್ಕಂಥ ಕರ್ತವ್ಯ ಇದು ಆಧ್ಯಾತ್ಮಿಕ ಜೀವನ. ನಿಮ್ಗೆಲ್ಲರಿಗೊಂದು ಮಾತು ನಾ ಹೇಳ್ತೀನಿ. ಏಳು ಎಂಟು ದಿವಸಗಳ ಪರ್ಯಂತರವಾಗಿ ನಡೆಯತಕ್ಕಂಥ ಆಧ್ಯಾತ್ಮಿಕ ಜೀವನದೊಳಗೆ ಬಹುಶಃ ನಾವು ಹೇಳತಕ್ಕಂಥ ಕೆಲವೊಂದಿಷ್ಟು ಶಬ್ದಗಳು ಯಾವ ಸುಟ್ಟಿಗಡಿಗೆ ಅದಾವ ಅವ್ರಿಗೆ ಮಾತ್ರ ಅರ್ಥ ಆಗ್ತದ ಅಂತ ನಾನು ನನ್ನ ನಂಬಿಕೆಯನ್ನು ಹೇಳ್ತಾ ಇದ್ದೇನೆ. ಸುಟ್ಟಿದ ಗಡಿಗೆ ಮಜಾ ಕೇಳ್ತೀನಿ ನಾನು ನಿಮಗೆ. ನಿಮಗೆಲ್ಲರಿಗೆ ಮದುವೆ ಆಗ್ಯದ್ರಿ? लग्न झालं का नाही हो? झालं का नाही? जोराने बोला. झाले. ಜಗ್ಗ ಹೇಳಕತ್ತಾರ ಅವರು. ಮದುವೆ ಆಗ್ಯದ ಅಣ್ಣ? ನಾವು ಒಬ್ಬರಿಗೆ ಕೇಳಕತ್ತಿಲ್ರಿ. ಈ ಶಬ್ದ ಒಬ್ಬರಿಗಾಗಿ ಅಲ್ಲ, ಪವಿತ್ರ ಪುಣ್ಯಮಯ ಭಾರತ ಭೂಮಿಯಲ್ಲಿ ಜನ್ಮ ತಾಳಿತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೆ ಅದು. ಅಜುನ್ ಏಕದಾ ವಿಚಾರ್ತವ. ಇನ್ನೊಮ್ಮೆ ಕೇಳ್ತೀನಿ ನಿಮ್ಗೆ ಪಕ್ಕ ಮನಸಾರೆ ಹೇಳ್ರಿ, ಲಗ್ನ ಆಗ್ಯದೇನ್ರಿ? ಮದುವೆ ಆಗ್ಯದೇನೋ?
ಮನುಷ್ಯನೇ ವಿಚಾರ ಮಾಡಕತ್ತಾರ ಎಲ್ಲರೂ. ಇವೇ ನಮಗ್ ಕನ್ಯಾ ನೋಡಿ ಮದಿ ಮಾಡಕ್ ಬಂದಾನೋ ಏನ್ ಪ್ರವಚನ ಹೇಳಕ್ ಬಂದಾನೋ ಅಂತ ನೀವು ಮನುಷ್ಯನಾಗ ಅನ್ನಕತ್ತೀರಿ. ಮದಿ ಆಗ್ಯದ್ರಿ? ಆಗ್ಯದ. ಎಷ್ಟು ಸಲ? ಒಂದೇ ಸಲ ಆಗ್ಯದ. ಜಾಲ ರೇ ತುಂಬಿ ಲಗ್ನ ಒಂದೇ ಸಲ. ನೀವೆಲ್ಲರೂ ಎಷ್ಟು ಸಲ ಲಗ್ನ ಆಗಿರಿ? ಅಲ್ಲ, ಮದಿ ಆದವರೇ ಎಟ್ ಭಾಳ ಜನ ಇದ್ರ ನಂಗೆ ಗೊತ್ತದ. ಎಷ್ಟು ಸಲ ಲಗ್ನ ಆಗಿರಿ? ಒಂದ್ ಸಲ. ಹೌದಲ್ರಿ? ಒಂದೇ ಸಲ ಆಗಿರಿ. ನೀವು ಮನುಷ್ಯನಾಗ ಅನ್ನಕತ್ತೀರಿ, ನಮಗೆ ಕೇಳಗತ್ತ ನೀವು ಶಾಸ್ತ್ರಿ ಮದಿ ಆಗ್ಯದ ಮದಿ ಆಗ್ಯದ ಅಂತೇಳಿ, ತಾರೆ ಎರಡು ಸಲ ಲಗ್ನ ಆಗ್ಯಾನ ಅಂತ ಅನ್ನಕತ್ತೀರಿ. ಹಿಂಗೆ ಮನುಷ್ಯನಾಗ ಅನ್ನಕತ್ತೀರಿಲ್ಲ, ಬರೀ ನಮಗೆ ಕೇಳಗತ್ತ ನೀವು ಮದಿ ಮಾಡ್ಕೊಂಡ್ರಿಲ್ಲ ಮದಿ ಮಾಡ್ಕೊಂಡ್ರಿಲ್ಲ ಅಂತ. ಅಲ್ಲ, ಈಗಿನ ಜನ್ಮಾನ್ಕಂತೂ ಮದಿ ಮಾಡೋ ಮಕ್ಕಳಿಗೆ ಕನ್ಯಾ ಸಿಗೋದೇ ಭಾಳ ದೂರ ಆಗ್ಯದ. ಅದ್ರೊಳಗೆ ಇವಾಗ ಲಗ್ನ ಆಗ್ಯದಿಲ್ಲ ಕೇಳಾಕತ್ತಾನ. ತಾರೆ ಎರಡು ಸಲ ಲಗ್ನ ಆಗ್ಯಾನ, ತಾ ಮದಿ ಮಾಡ್ಕೊಂಡನೋ ಇಲ್ಲೋ? ಶರಣ ಸಂತ ಮಹಾಂತರ ಆತ್ಮದ ಕಳಕಳಿಯದ ಶಬ್ದ. ನಾನು ಒಂದು ಪ ಸುಮ್ಮನೆ ಒಂದು ಮಾತನ್ನು ಕೇಳಿದ ಕ್ಷಣ ಮನಸ್ಸಿನಲ್ಲಿ ಅನಂತ ಸಂಶಯ ಭಾವನೆಗಳು ಉತ್ಪತ್ತಿ ನಮ್ಮಲ್ಲಿ ಆಗ್ತಾವ. ಮದಿ ಮಾಡ್ಕೊಂಡ್ರೆ ನಾವು ಹ್ಞೂ ಆಗಿದೆ ಎರಡು ಸಲ, ಒಂದ್ ಸಲ. ನೀವು ಕೇಳಾಕತ್ರಿ ಮದಿ ನೀವು ಆಗಿರೇನ್ರಿ ಶಾಸ್ತ್ರಿಗಳು? ಹ್ಞೂ ಆಗಿವ್ರಿ ನಾವು. ಎರಡು ಸಲ, ಎರಡು ಸಲ, ಎರಡು ಸಲ ಲಗ್ನ ಆಗಿವ್ರಿ ನಾವು. ಮದಿ ಮಾಡ್ಕೊಳ್ಳಾರ್ದ ಹುಡುಗರಲ್ಲತ್ತವ, ನಮ್ಗೆ ಒಂದೇ ಸಿಗ್ಬೇಕಾದ್ರೆ ಫೇಸ್ಬುಕ್ದಾಗ ಹೊಂಟೆ ಹೊಂಟವ. ಎರಡೆರಡು ಲಗ್ನ ನೀವು ಹೆಂಗದ? ಒಂದೇ ಮಾಡ್ಕೊಂಡೆ ಮುದುಕಿ ಜೋಡಿ ಸಂಸಾರ ಮಾಡಿ ಸಾಕಾಗಿ ಮಟ್ಟಕ್ಕೆ ಬಂದೀನಿ. ಇವ ಎರಡಕ್ಕೆ ಎರಡನೇದು ಹೆಂಡತಿ ಕಟ್ಕೊಂಡು ಇವ ಏನು ಮಾಡ್ತಾನೆ, ಹೆಂಗೆ ಮಾಡ್ತಾನ? ಆಧ್ಯಾತ್ಮಿಕ ಅನ್ನೋದು ಮನುಷ್ಯನ ಇಡೀ ಜೀವನದ ಬದುಕನ್ನೇ ಬದಲಾಯಿಸಿಬಿಡುತ್ತೆ. ಸಂತ ಶಿಶುನಾಳ ಶರೀಫರನ್ನ ಕೇಳಿದರು ಜನ. ಅಲ್ಲಿ ಇಲ್ಲಿ ಕಟ್ಟೆ ಮೇಲೆ ಕುಳಿತುಕೊಂಡು ಮಾತನಾಡತಕ್ಕಂಥ ಹಿರಿಯರು, ಬುದ್ಧಿಜೀವಿಗಳು ಅಥವಾ ಬುದ್ಧಿಜೀವಿಗಳು, ಶರೀಫರು ದಾರಿ ಮೇಲೆ ಏಕತಾರಿಯನ್ನು ಹಿಡಿದುಕೊಂಡು ಗೋವಿಂದ ಭಟ್ಟರ ಧ್ಯಾನ ಮಗ್ನನಾಗಿ ಹೊರಡುತ್ತಲಿರುವಾಗ ಕಟ್ಟಿ ಕಂಪನಿ ಜನ ಕೆಲವೊಂದು ಜನ ಶರೀಫರನ್ನ ಕೇಳಿದರು. ನಾನು ನಿಮ್ಗೆ ಏನ್ ಶಬ್ದ ಕೇಳಿನಿ ಅದೇ ಶಬ್ದ. ಏನಂತ? ಶರೀಫರ ಶರೀಫರ ನೀವು ಮದುವೆಯಾಗಿರೇನು? ಸಂತ ಶಿಶುನಾಳ ಶರೀಫರಿಗೆ ಕೇಳಿದ್ರೆ ನೀವು ಮದುವೆಯಾಗಿರ ಅಥವಾ ಲಗ್ನ ಆಗಿರೇನು? ಶರೀಫರ ನಾಲಿಗೆಯಿಂದ ಫಸ್ಟ್ ಶಬ್ದ ಪ್ರಥಮವಾಗಿ ಅವರು ಕೇಳಿದ ಕ್ಷಣ ಏನು ಉತ್ತರ ಬಂತು ನೋಡಿ. ಶರೀಫರ ನೀ ಮದಿ ಮಾಡ್ಕೊಂಡ್ರಿ ಅಂತ ಕೇಳಿದ ಕ್ಷಣ ಶರೀಫರ ಪದ್ಯವನ್ನು ಹಾಡಿದರು. ನನ್ನೊಳಗೆ ನಾನು ತಿಳಿದುಕೊಂಡೆ, ನನಗೆ ಬೇಕಾದ ಗಂಡನ ಮದುವೆ ಮಾಡಿಕೊಂಡೆ.
ಏನಂದ್ರೆ ಅವರು? ನನ್ನೊಳಗೆ ನಾನು ತಿಳಿದುಕೊಂಡ ಮೀ ಕೋಣ ಹೇ ತೆಂಚ ವಿಸುರ್ ಕರುಣ್ ಗೆಟ್ಲಾಮಿ. ನಾನು ಯಾರು ಇದ್ದೇನೆ ನಾನು ತಿಳಿದುಕೊಂಡೆ, ನನ್ನೊಳಗೆ ನಾನು ತಿಳಿದುಕೊಂಡೆ, ನನಗೆ ಬೇಕಾದ ಗಂಡನ ಮದುವೆ ಮಾಡಿಕೊಂಡೆ. ಶರೀಫ ತಾನು ಸ್ವಂತ ಪುರುಷನಿದ್ದರೂ ಕೂಡ ಗಂಡನ ಮದುವೆ ಮಾಡಿಕೊಂಡೆ ಅಂತ ತಿಳ್ಕೊಂಡು ನಾನು ಹಾಕತ್ತಾರೆ. ಹೆಣ್ಮಗಳಿಗೆ ಮದುವೆ ಮಾಡ್ಕೊಂಡಿದ್ದ ಅಂದ್ರ ಸರಿ, ಪುರುಷ ಇದ್ದವ. ಸ್ತ್ರೀ ಇದ್ದವಳು ಗಂಡ ಪುರುಷನಿಗೆ ಮದುವೆ ಮಾಡ್ಕೊಂಡಿದ್ದ ಅಂದ್ರ ಸರಿ. ಆದ್ರೆ ತಾನು ಸ್ವಂತ ಗಂಡಸ್ ಪುರುಷ ಇದ್ರೂ ಕೂಡ ಗಂಡನ ಮದುವೆ ಮಾಡಿಕೊಂಡೆ ಅಂತ ತಿಳ್ಕೊಂಡು ಅನಾಕತ್ತಾರ ಅಂದ್ರ ಆ ಗಂಡ ಯಾರು? ಯಾರು ಆ ಗಂಡ? ನಿಮಗೆ ತಿಳಿಯಾಗಿ ಹೇಳ್ತೀವಿ ಕೇಳಿ. ಕೌಶಿಕ ಮಹಾರಾಜರ ಇಡೀ ಆಸ್ಥಾನವನ್ನ ಎಡಗಾಲಿನ ಕಿರುಬೆಳ್ಳಿಲಿಂದ ಒದ್ದು ವೈರಾಗ್ಯಡಿ ರೂಪವನ್ನು ತೊಟ್ಟು ಪ್ರಪಂಚದ ವಾಸನೆಯೇ ನನಗೆ ಬೇಡವೇ ಬೇಡ ಅಂತ ತಿಳ್ಕೊಂಡು ರಾಣಿ ಪದವಿಯನ್ನ ತ್ಯಾಗ ಮಾಡಿ ಕೇಶಾಯಾಂಬರವನ್ನು ಧರಿಸಿಕೊಂಡು ನಡೆದಳು. ದಾರಿಯಲ್ಲಿ ಹೋಗುತ್ತಲಿರುವಾಗ ಗೆಳತಿಯರು ಕೇಳಿದ್ರ, ಮಾ ಎಲ್ಲಿಗೆ ಹೊಂಟಿ? ತುಂಬು ಯೌವನ ಅವಸ್ಥೆ ನಿನಗದ, ಸಂಸಾರ ಅನ್ನತಕ್ಕಂಥದ್ದು ಸವಿ ಊಟ ಉಡಿಯ ಊಟ ಮಾಡಲಿಕ್ಕೆ ಇದು ಒಂದು ಅವಸ್ಥೆ ಅದ. ತುಂಬು ಯೌವನ ಬಿಟ್ಟು ನಡೆದಿ ತಂಗಿ, ಮತ್ತ ಎಲ್ಲಿಗೆ ನಡೆದಿ? ನಿನ್ನ ಊಟ ಹೆಂಗ, ತಿಂಡಿ ಹೆಂಗ, ಅಷ್ಟೇ ಅಲ್ಲ ಜೊತೆಗಾರ ಯಾರು, ಮದಿ ಮಾಡ್ಕೋಬೇಕಾಗಿದೆ ಅವಸ್ಥೆ ಕೇಳಿದರು. ತಂದೆ ತಾಯಿ ಬಂಧು ಬಳಗ ಗೆಳೆಯರು. ಅಕ್ಕ ಮಹಾದೇವಿ ಎಂಥ ಮಾತನ್ನು ಹೇಳಿದ್ರು ನೋಡ್ರಿ ಪುಣ್ಯಾತ್ಮರೇ. ಈ ಲೋಕದ ಗಂಡಂದಿರರು ಗಂಡಂದಿರರಲ್ಲ, ಒಲೆಯೊಳಗೆ ಹಾಕಿ ಸುಡತಕ್ಕಂಥ ಕಟ್ಟಿಯ ತುಂಡುಗಳು. ಚನ್ನ ಮಲ್ಲಿಕಾರ್ಜುನನೇ ನನ್ನ ಗಂಡ ಅಂತ ತಿಳ್ಕೊಂಡು ಅಕ್ಕ ಮಹಾದೇವಿ ಉತ್ತರ ಕೊಟ್ಲ ಇಲ್ಲ.
ತಾಳಿ ಕರಿಮಣಿ ಕಟ್ಟಿಕೊಂಡೆ ನೋವಾ, ಮುಕ್ತಿ ಪಡದೆ ನೋವಾ, ನೆರಮನಿ ಸೂಳರ ಅಂಜಿಕಿ ಬಾಳುವ. ಗಂಡನ ಸುಖವಾ ಯೌವಾ ಗಂಡನ ಸುಖವಾ ಎನಗೆ ತೋರಿತವ್ವ, ಭವನಿಗಿದೆ ನೋವಾ ನರಮನಿ ಸೂಳರ ಅಂಜಿಕಿ ಬಾಳುವ. ಗಂಡನ ಸುಖವಾ ಯೌವಾ ಗಂಡನ ಸುಖವಾ ಯೌವಾ ಗಂಡನ ಸುಖವಾ ಎನಗೆ ತೋರಿತವ್ವ, ಭವನಿಗಿದೆ ನೋವ ನೆರಮನಿ ಸೂಳರ ಅಂಜಿಕಿ ಬಾಳುವ. ಗಂಡ ಕೆಟ್ಟವನವ್ವ ನರಮನಿ ಸೂಳರ ಅಂಜಿಕಿ ಬಾಳುವ.
ಆರು ಮಂದಿಯನ್ನ ನೆಗೆಣಿದೆರವ್ವ, ಆರು ಮಂದಿಯನ್ನ ನೆಗೆಣಿದೆರವ್ವ, ಕಲಿ ಕಣ್ಣೀರವ್ವ ನನ್ನ ಕಂಡರೆ ಮಣ್ಣು ಸೇರರವ್ವ. ಆರು ಮಂದಿಯನ್ನ ನೆಗೆಣಿದೆರವ್ವ, ಕಲಿ ಕಣ್ಣೀರವ್ವ ಎನ್ನ ಕಂಡರೆ ಮಣ್ಣು ಸೇರರವ್ವ. ದೇಶ ದಿಕ್ಕು ಪಾಲಾಗಿ ಹೋದರವ್ವ, ದೇಶ ದಿಕ್ಕು ಪಾಲಾಗಿ ಹೋದರವ್ವ, ದೇಶ ದಿಕ್ಕು ಪಾಲಾಗಿ ಹೋದರವ್ವ, ಒಬ್ಬಳುಳದೇನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಗಂಡನ ಸುಖವಾ ಯವ್ವ ಗಂಡನ ಸುಖವಾ ಎನಗೆ ತೋರಿತವ್ವ, ಭವನಿಗಿದೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಗಂಡ ಕೆಟ್ಟವನವ್ವ ನರಮನಿ ಸೂಳರ ಅಂಜಿಕೆ ಬಾಳುವ. ಮೂವರು ಗೆಳೆಯರು ಕಣ್ಣು ಇಡುವರವ್ವ, ಮೂವರು ಗೆಳೆಯರು ಕಣ್ಣು ಇಡುವರವ್ವ, ಅವರು ಮೋಹ ಬಿಡರವ್ವ. ಓಡಿ ಮೂಲಿ ಮನಿ ಸೇರಿಕೊಂಡೆ ನೋವ್ವ, ಓಡಿ ಮೂಲಿ ಮನಿ ಸೇರಿಕೊಂಡೆ ನೋವ್ವ. ಗಂಡ ಮಾಡಿಸಿದಂತ ನನ್ನ ಬುಗಿಡಿಯವ್ವ, ಗಂಡ ಮಾಡಿಸಿಕೊಟ್ಟ ನನ್ನ ಬುಗಡಿಯವ್ವ, ಗಂಡ ಮಾಡಿಸಿಕೊಟ್ಟ ನನ್ನ ಬುಗುಡಿಯವ್ವ, ನಾ ಇಡುವೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ನಾ ಇಡುವೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಗಂಡನ ಸುಖವ ಯವ್ವ ಗಂಡನ ಸುಖವ ಯವ್ವ ಗಂಡನ ಸುಖವ ಎನಗೆ ತೋರಿತವ್ವ, ಭವನಿಗಿದೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಗಂಡ ಕೆಟ್ಟವನೋವ ನರಮನಿ ಸೂಳರ ಅಂಜಿಕೆ ಬಾಳುವ.
ದೇಶಕಧಿಕವಾದ ಚಿಣುಮಗೇರಿಯವ್ವ, ದೇಶಕಧಿಕವಾದ ಚಿಣುಮಗೇರಿಯವ್ವ, ಅಲ್ಲಿರತಾನವ್ವ ಮದುವಿ ಗಂಡ ಗುರು ಮಹಾಂತೇಶನವ್ವ. ದೇಶಕಧಿಕವಾದ ಚಿಣುಮಗೇರಿಯವ್ವ, ಅಲ್ಲಿರತಾನವ್ವ ಮದುವಿ ಗಂಡ ಗುರು ಮಹಾಂತೇಶ. ಮಹಾಂತೇಶ ಮಹಾಂತೇಶ. ದೇಶಕಧಿಕವಾದ ಚಿಣುಮಗೇರಿಯವ್ವ, ಅಲ್ಲಿರತಾನವ್ವ ಮದುವಿ ಗಂಡ ಗುರು ಮಹಾಂತೇಶನವ್ವ. ಅಲ್ಲಿರತಾನವ್ವ ಮದುವಿ ಗಂಡ ಗುರು ಮಹಾಂತೇಶನವ್ವ. ತಾಳಿ ಕರಿಮಣಿ ಕಟ್ಟಿಕೊಂಡೆ ನೋವ, ತಾಳಿ ಕರಿಮಣಿ ಕಟ್ಟಿಕೊಂಡೆ ನೋವ, ತಾಳಿ ಕರಿಮಣಿ ಕಟ್ಟಿಕೊಂಡೆ ನೋವ, ಮುಕ್ತಿ ಪಡದೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಮುಕ್ತಿ ಪಡದೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಗಂಡನ ಸುಖವ ಯವ್ವ, ಗಂಡನ ಸುಖವ ಯವ್ವ, ಗಂಡನ ಸುಖವ ಎನಗೆ ತೋರಿತವ್ವ. ಭವನಿಗಿದೆ ನೋವ ನರಮನಿ ಸೂಳರ ಅಂಜಿಕೆ ಬಾಳುವ. ಗಂಡ ಕೆಟ್ಟವನವ್ವ ನರಮನಿ ಸೂಳರ ಅಂಜಿಕೆ ಬಾಳುವ. ನರಮನಿ ಸೂಳರ ಅಂಜಿಕೆ ಬಾಳುವ. ನರಮನಿ ಸೂಳರ ಅಂಜಿಕೆ ಬಾಳುವ.
ಬಹು ಸುಂದರವಾಗಿ ನಮ್ಮೆಲ್ಲರ ಆತ್ಮ ಕಲ್ಯಾಣ ಕರ್ತೃಸ್ವರೂಪಿ ಗುರುದೇವ ಮಡಿವಾಳೇಶ್ವರರು ಹಾಡಿರ್ತಕ್ಕಂಥ ಸುಂದರವಾದ ಪದ್ಯವನ್ನ ತಾಳಿ ಕರಿಮಣಿ ಕಟ್ಟಿಕೊಂಡೆ ನವ್ವ, ಸದ್ಗುರುನಾಥ ಅನ್ನತಕ್ಕಂಥ ಮಹಾನ್ ಪುರುಷ ಗುರುದೇವರಿಂದ ಮಂಗಲಸೂತ್ರವನ್ನು ಕಟ್ಟಿಕೊಂಡು ನಾನು ಭವವನ್ನು ನೀಗಿದೆ ಅನ್ನತಕ್ಕಂಥ ಸುಂದರ ಪದ್ಯವನ್ನು ಹೇಳಿಕೊಂಡು ಬಂದಿರುವ ಹಾಗೆ ಎನ್ನ ಆತ್ಮೀಯ ಬಂಧುಗಳೇ, ಬಹಳಷ್ಟು ದುಃಖದೊಳಗೆ ನಾವೆಲ್ಲರೂ ಬಾಳಿ ಬದುಕಾಕತ್ತೀವಿ ವಿಜ್ಞಾನ ಯುಗದೊಳಗೆ.
ಜನನ ಹಿಡಿದುಕೊಂಡು ಮರಣದ ಪರ್ಯಂತರವಾಗಿ ಅನಂತ ದುಃಖಗಳ ದುರ್ಮಾನವನ್ನು ಪಡ್ಕೊಳಕತ್ತೀವಿ. ಪ್ರತಿ ಕ್ಷಣ ಪ್ರತಿ ಕ್ಷಣ ದುಃಖ ಅನ್ನತಕ್ಕಂಥದ್ರೊಳಗೆ ನಾವು ಬಾಳಿ ಬದುಕಾಕತ್ತೀವಿ. ನಮ್ಮೆಲ್ಲರ ಮನುಷ್ಯನಾಗ ಒಂದೇ ಒಂದು ಭಾವನೆ ಅದ. ಇವತ್ತು ಹೇಳತಕ್ಕಂಥ ಒಂದು ಮಾತು ಮುಂದೆ ಬರ್ತಕ್ಕಂಥ ಏಳು ದಿವಸಗಳ ಪರ್ಯಂತರವಾಗಿ ಚಿಂತನೆ ಆಗ್ತದ. ಜಗತ್ನಾಗ ಹುಟ್ಟಿ ಬಂದ ಮನುಷ್ಯರಲ್ಲಿಯೂ ಪ್ರತಿಯೊಬ್ಬರಲ್ಲಿಯೂ ಒಂದೇ ಒಂದು ಭಾವನೆ ಅದ. ಅದು ಏನು ಅದ ಅಂತ ಕೇಳಿದ್ರೆ, ನಮ್ಮ ಜೀವನ ಉದ್ದಕ್ಕೂ ನಾವು ಸುಖದಿಂದಲೇ ಬಾಳಬೇಕು. ದುಃಖ ಅನ್ನೋದು ನಮ್ಮ ಜೀವನದೊಳಗೆ ಕನಸಿನಾಗನೂ ಸಹಿತ ಬರಬಾರ್ದು ಅಂತ ತಿಳ್ಕೊಂಡು ಮನುಷ್ಯನಾಗ ಅಪೇಕ್ಷೆ ಇಟ್ಕೊಂಡೇ ನಾವೆಲ್ಲ ಬದುಕಾಕತ್ತೀವಿ. ನಾ ಹೇಳೋ ಮಾತ ಸತ್ಯ ಅನ್ಸಿತ್ತಂದ್ರೆ ಹ್ಞೂ ಅನ್ರಿ, ಇದಕ್ಕಂದ್ರೆ ಅನ್ಬಕ್ ಹೋಗ್ಬೇಡ್ರಿ. ತುಮಾಲ್ ಖರ ಸ್ವಲ್ಪ ಜೊತೆ ನಿಮ್ಗೆಲ್ಲರಿಗೂ ಸತ್ಯ ಅನ್ಸ್ಬೇಕು. ಏನು ಬೇಕಾದ ಮಾಡ್ರಿ, ಏನೇನು ಬೇಕಾದ ಮಾಡ್ರಿ, ಎದರ ಸಲುವಾಗಿ ಬಡ್ದಾಡಕತ್ತೀವಿ ಅಂತ ಕೇಳಿದ್ರೆ ಸುಖದ ಸಲುವಾಗಿನೇ ನಾವು ಬಡ್ದಾಡಕತ್ತೀವಿ. ಆಯುಷ್ಯವೆಲ್ಲವೂ ಅದರ ಸಲುವಾಗಿನೇ ಮುಡುಪಿಟ್ಟು ಕೆಲಸ ಮಾಡಕತ್ತೀವಿ. ಯಾಕ? ನಾವು ಸುಖದಿಂದಲೇ ಬಾಳ್ಬೇಕಂತ ಮನಸ್ಸಿನ ಅಪೇಕ್ಷೆ ಅದ. ಸಕಲ ಪುರುಷ ಇಚ್ಛಾ ವಿಷಯ ಪುರುಷಾರ್ಥ ಜೋಯಿ ಸೋಯಿ ದುಃಖ ನಾಶ ಸುಖ ಪ್ರಾಪ್ತಿ ರೂಪ ಮೋಕ್ಷ ಮಾನವು ಅಂತ ಪಂಡಿತ್ ಶ್ರೀ ಪೀತಾಂಬರಜಿಯವರು ಹೇಳ್ಕೊಂಡು ಬಂದಂಗ, ಜಗದಲ್ಲಿ ಜನಿಸಿ ಬಂದ ಪ್ರತಿಯೊಬ್ಬ ಮನುಷ್ಯರಿಗೂ ದುಃಖ ಬೇಡಾಗ್ಯದ, ಸುಖ ಅನ್ನೋದು ಮಾತ್ರ ನಮಗೆ ಬೇಕಾಗ್ಯದ. ಹಾಗಾದ್ರೆ ಆ ಸುಖ ಎಲ್ಲಿ ಹೋದ್ರೆ ಭೇಟಿ ಆಗ್ತದ? ಆ ಸುಖ ಎಲ್ಲಿ ಅದ? ಯಾವ ಅಂಗಡಿಯಾಗ ಸಿಗ್ತದ? ಯಾವ ದವಾಖಾನೆಯಾಗ ಸಿಗ್ತದ? ಯಾರಂತೆ ಹೋದ್ರೆ ಆ ಸುಖದ ಪ್ರಾಪ್ತಿ ಆಗ್ತದ ಅನ್ನತಕ್ಕಂಥ ಅನಂತ ವಿಷಯಗಳ ಬಗ್ಗೆ ನಾವೆಲ್ಲರೂ ನಾಳೆಯಿಂದ ಚಿಂತನೆಯನ್ನು ಮಾಡೋಣ. ನಾ ಹೇಳೋ ಮಾತು ನೆನಪಿನಾಗ ಇಟ್ಕೊಂಡು ಮನೆಗೆ ಹೋಗ್ರಿ. ಪ್ರತಿಯೊಬ್ಬರು ನನ್ನನ್ನೇ ಹಿಡಿದುಕೊಂಡು ಶಾಸ್ತ್ರೀಯರು ಹಿಂಗೆ ಹೇಳ್ಯಾನ, ಪುರಾಣದ ಶಾಸ್ತ್ರದೊಳಗೆ ವೇದ ಅಧ್ಯಯನದೊಳಗೆ ಹಿಂಗೆ ಹೇಳ್ಕೊಂಡು ಬಂದಾರ. ಎಲ್ಲರೂ ಬಡದಾಡಕತ್ತೀವಿ, ಸುಖಕ್ಕಾಗಿಯೇ ಬಡದಾಡಕತ್ತೀವಿ. ಮತ್ತು ಆ ಸುಖ ನಿತ್ಯ ಸುಖ ಅನ್ನೋದು ಮತ್ತು ಎಲ್ಲಿ ಹೋದ್ರೆ ಸಿಗ್ತದ, ಏನು ಮಾಡ್ದೆ ಸಿಗ್ತದ, ಅದಕ್ಕೆ ಸಾಧನೆ ಎಲ್ಲಿದ, ದಾರಿ ಎಲ್ಲಿ ಅದ, ಚಿಂತನೆ ನಾಳಿನ ದಿವಸ ಈ ವೇದಿಕೆ ಮುಖಾಂತರವಾಗಿ ಬರತಕ್ಕಂಥ ಏಳು ದಿವಸಗಳ ಪರ್ಯಂತರವಾಗಿ ಈ ವಿಷಯ ಬಗ್ಗೆ ಚಿಂತನೆ ಆಗ್ತದ. ನಾವು ನೀವೆಲ್ಲರೂ ಕೂಡಿ ಸಮಯ ಹತ್ತುವರೆ ಆಗೈತ್ರಿ, ಇದು ಪ್ರವಚನ ಹೇಳೋ ಸಮಯ ಅಲ್ಲ. ಆದರೂ ಸಹಿತ ನಾಳೆಯಿಂದ ಎಂಟು ಗಂಟೆಗೆ ಸರಿಯಾಗಿ ಸಮಯಕ್ಕೆ ಸರಿಯಾಗಿ ತಾವೆಲ್ಲರೂ ಮಹಾನ್ ಭಾವರು ಅನುಭಾವಿಗಳು ವೇದಿಕೆಗೆ ಆಗಮಿಸಬೇಕು. ನಮ್ಮ ಸಂಗೀತ ಪ್ರವಾಹ ತತ್ಪೂರ್ವದಲ್ಲಿ ಏಳುವರೆ ಗಂಟೆಗೆ ಬಂದು ಸಂಗೀತ ಪ್ರಾರಂಭ ಮಾಡ್ತಾರೆ. ನಂತರ ಅನಂತ ಶರಣಮೂರ್ತಿಗಳ ಆಶೀರ್ವಚನವು ಕೂಡ ಈ ವೇದಿಕೆ ಮುಖಾಂತರವಾಗಿ ನಡೀತದ ಅಂತ ತಿಳ್ಕೊಂಡು ಹೇಳಿಕೊಳ್ಳುತ್ತಾ ನನ್ನೆರಡು ವಾಕ್ಯರೂಪಕ ಸ್ಮರಣ ಸದ್ಗುರುದೇವರ ಶ್ರೀಚರಣ ಕಲ್ಪಿಸಿ ವಂದನೆಗಳನ್ನು ಕೋರ್ತಾ ಇದ್ದೇನೆ. ಹರ ಓಂ ತತ್ಸತ್.